ಸೊ ಇವತ್ತಿನ ಈ ಸುದ್ದಿಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಬಯಸುತ್ತಾ, ಸೊ ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನಂದ್ರೆ, ಸೊ ಇವತ್ತು ತಮಗೆಲ್ಲ ಗೊತ್ತಿದ್ದಂಗೆ ಬೆಳಗಾವಿ DCC ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಗೌರವಾನ್ವಿತ ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟರು. ಸೊ ಆ ಇಶ್ಯೂ ಅಲ್ಲಿ ಕೆಲವೊಂದು ಟಿವಿಯಲ್ಲಿ ಅಂದ್ರೆ ಬೇರೆ ಬೇರೆ ತರ ಏನೋ ಬರ್ತಾ ಇದ್ದಾರೆ. ಅಂದ್ರೆ ಅವ್ರಿಗೂ ವಿಷಯ ಗೊತ್ತಿಲ್ಲ ಅಂತ ಬೇರೆ ಬೇರೆ ತರ ಬರ್ತಾ ಇದೆ. ಅದಕ್ಕೆ ತಮಗೆಲ್ಲ ವಿಷಯ ಕ್ಲಿಯರ್ ಆಗಿ ಹೇಳ್ತೀನಿ. ಸೊ ಯಾಕಂದ್ರೆ DCC ಬ್ಯಾಂಕ್ನ ಎಲ್ಲರೂ ನಾವು 2020ರಾಗ ಎಲ್ಲರೂ ಹಿರಿಯರು ಸೇರಿ ಎಲ್ಲಾನು ಅವಿರೋಧ ಆಯ್ಕೆ ಮಾಡಿದ್ವಿ. ಮ್ಯಾಕ್ಸಿಮಮ್ ಸೀಟನ್ನ ಅಧ್ಯಕ್ಷ ಉಪಾಧ್ಯಕ್ಷನು ಅವಿರೋಧ ಆಯ್ಕೆ ಮಾಡಿದ್ದೀವಿ. ಅದಕ್ಕೆ ಈಗ ಸುಮಾರು 4 ವರ್ಷ ಅವರ ಅಧ್ಯಕ್ಷರಾಗಿ ನಡೆಸ್ಕೊಂಡ್ಬಂದ್ರು. ಇನ್ನು ಒಂದು ವರ್ಷ ಇತ್ತು. ಅದಕ್ಕೆ ಎಲ್ಲರೂ ಕೂಡ ಅಂದ್ರೆ ಚರ್ಚೆ ಆಗಿ, ಯಾಕಂದ್ರೆ ಏನಾಯ್ತ್ರಿ, ಸೊ ಈಗ ಮೊದಲು 10 ತಾಲೂಕು ಇದೆ, 15 ತಾಲೂಕು, ಅದು ಎಲ್ಲ ಕಡೆ ಸ್ವಲ್ಪ ಮೆಂಬರ್ಸು ಮತ್ತೊಂದು ಎಲ್ಲ ಸಮಸ್ಯೆಗಳು ನಿಮ್ಗೆ ಸೂಕ್ಷ್ಮವಾಗಿ ಹೇಳಿನ. ಹಿಂಗಾಗಿ ಬಹಳ ಜನ ಡೈರೆಕ್ಟರ್ಗಳು ಸಮಸ್ಯೆಗಳು ಬಂದು ಹಿಂಗಾಗಿ ಅದು ಹಂಗ ಬಹಳ ದಿವಸದಿಂದ ಸ್ವಲ್ಪ ಭಿನ್ನಾಭಿಪ್ರಾಯ ನಡೆದಿತ್ತದ. ಕಡೆಗೆ ಎಲ್ಲರೂ ಬಂದು ಡೈರೆಕ್ಟರ್ ಅದಕ್ಕೆ ಒಂದ್ ವರ್ಷ ಉಳ್ದೈತಿ, ಇನ್ನೊಬ್ಬರನ್ನ ಯಾರನ್ನಾರ ಅಧ್ಯಕ್ಷ ಮಾಡ್ರಿ ಅಂದ್ರೆ ಅಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ರಿ. ಅದಕ್ಕೆ ನಾವೆಲ್ಲ ರಮೇಶ್ ಕತ್ತಿ ಅವರಿಗೆ ರಿಕ್ವೆಸ್ಟ್ ಮಾಡಿದೇವೆ, ಇನ್ನೊಂದು ವರ್ಷ ಅವಧಿ ಉಳ್ದೈತಿ, ತಾವು ಅಧ್ಯಕ್ಷ ಸ್ಥಾನಕ್ಕೆ ಬಿಟ್ಕೊಟ್ಟು ಇನ್ನೊಬ್ರಿಗೆ ಮಾಡಕ್ಕೆ ಅವಕಾಶ ಮಾಡಿಕೊಡಂದಾಗ ರಮೇಶ್ ಕತ್ತಿ ಅವರು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಇನ್ನೊಬ್ಬರನ್ನ ಮಾಡೋಣ ಅಂತೇಳಿ ಅವಕಾಶ ಮಾಡಿಕೊಟ್ರು. ಅಂದ್ರೆ ಇದ್ರೊಳಗೆ ನಿನ್ನೇನಾಯ್ತು ಅಂದ್ರೆ 14 ಜನ ಡೈರೆಕ್ಟರ್ ಸೇರಿದ್ರು ಅಥವಾ ಅವ್ರ ಮ್ಯಾಗ ಅವಿಶ್ವಾಸ ನಿರ್ಣಯ ಮಂಡಿಸ್ತಾರೋ, ಅದಕ್ಕೆ ಹೆದರಿ ರಮೇಶ್ ಕತ್ತಿ ಅವ್ರು ರಾಜೀನಾಮೆ ಕೊಟ್ರು ಹಿಂಗೆಲ್ಲ ಸುದ್ದಿ ಬರತೈತಿ. ಆ ತರ ಏನೂ ಇಲ್ಲ. ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ರ, ಸ್ವ ಇಚ್ಛೆಯಿಂದ ಪ್ರೀತಿಯಿಂದ ಎಲ್ಲರಿಗೂ ಹಿರಿಯರಿಗೆ ಡೈರೆಕ್ಟರ್ ಗೌರವ ಕೊಟ್ಟು ರಾಜೀನಾಮೆ ಕೊಟ್ರು ಅವರು. ಒಂದನೇ ವಿಷಯ ರೀ. ಇದನ್ನಂದ್ರೆ ತಮ್ಮ ಗಮನಕ್ಕೆ ಮಾಧ್ಯಮ ಮುಖಾಂತರ ಜಿಲ್ಲೆ ಜನತೆ ಗಮನಕ್ಕೂ ತರ್ತೀನಿ ಈಗ. ಸೊ ಈಗ ಅವ್ರು ರಾಜೀನಾಮೆ ಕೊಟ್ಟ ನಂತರ ಸೊ ಈಗಂದ್ರ ಈ ಸ್ಥಾನ ಅಧ್ಯಕ್ಷ ಅಂತ ಅಂದ್ರೆ ಖಾಲಿ ಆಯ್ತು ಈಗ. ಸೊ ಮುಂದೆ ಅಧ್ಯಕ್ಷ ಸ್ಥಾನ ಮಾಡೋ ವಿಚಾರ ಬಂದಾಗ ಈಗ ನಾವಂದ್ರೆ ಅಕ್ಟೋಬರ್ ಎಂಡ್ ಒಳಗ ಅಂದ್ರೆ ಈ ತಿಂಗಳು ಮುಗಿಯೊಳಗ ಹೊಸ ಅಧ್ಯಕ್ಷನು ಆಯ್ಕೆ ಮಾಡಿದ್ರು ಬೆಳಗಾವಿ DCC ಬ್ಯಾಂಕಿಗೆ. ಹೊಸ ಅಧ್ಯಕ್ಷನ ಮಾಡುವಂತದ್ರಾಗ ಇದಕ್ಕೆಲ್ಲ ಹಿರಿಯರು ಅದಾರ. ಅಂದ್ರೆ ಉದಾಹರಣೆಗೆ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರದರು, ನಮ್ಮ ಅಂದ್ರೆ ಜಿಲ್ಲೆ ಹಿರಿಯ ಪ್ರಮುಖ ರಾಜಕಾರಣ ಪ್ರಭಾಕರ್ ಕೋರೆ ಸಾವ್ಕಾರ್ ಅದಾರ್ರಿ, ಗೌರವಾನ್ವಿತ ಲಕ್ಷ್ಮಣ್ ಸವದಿ ಅವರು ಅದಾರು, ರಮೇಶ್ ಜಾರಕಿಹೊಳಿ ಅವರು ಅದಾರು, ಇವನ್ ರಮೇಶ್ ಕತ್ತಿ ಅವರು ಅದಾರ ಹಿರಿಯರು. ಅವರೆಲ್ಲ 5 ಜನ ಸೇರಿ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡ್ತಾರ ಅವರು, ಅಂದ್ರೆ ಹೊಸ ಅಧ್ಯಕ್ಷನ. ಅದಕ್ಕೆ ನಮ್ಮ DCC bank ತಮ್ಗಿದ್ದಂಗೆ ಇಡೀ ರಾಜ್ಯದಲ್ಲೇ ನಂಬರ್ 1 ಸ್ಥಾನದಲ್ಲಿ ಐತಿ. ಹೋದ್ ಸಲ ರಮೇಶ್ ಕತ್ತಿ ಅವರ ಅಧ್ಯಕ್ಷದಲ್ಲಿ 30 ಕೋಟಿ ಲಾಭ ಮಾಡೈತಿ ಬ್ಯಾಂಕ್. ಬ್ಯಾಂಕ್ ಲಾಸ್ ಇಲ್ಲ ಏನಿಲ್ಲ, ಚಂದಂಗ ನಡ್ಸ್ಕೊಂಡ್ ಬಂದಾರ. 30 ಕೋಟಿ ಲಾಭ ಆಗೈತಿ. ಅದಕ್ಕೆ ಬ್ಯಾಂಕ್ನ ಬಹಳ ವ್ಯವಸ್ಥಿತವಾಗಿ ಬಹಳ ಚಲೋ ಹಂಗ ಐದು ಗಟ್ಟಿ ಮುಟ್ಟಾಗಿ ನಡ್ಸ್ಕೊಂಡ್ ಬಂದರು. ಅದಕ್ಕೆ ನಾವೆಲ್ಲರೂ ಡೈರೆಕ್ಟರ್ಗಳು ಹಿರಿಯರ ವಿನಂತಿ ಮೇರೆಗೆ ಒಂದ್ ವರ್ಷ ಬೇರೆದವ್ರನ್ನ ಅಧ್ಯಕ್ಷ ಮಾಡ್ತು ಬಿಟ್ಟು ಕೊಡ್ಬೇಕಂತ ವಿನಂತಿ ಮಾಡಿದಾಗ ಸ್ವ ಇಚ್ಛೆಯಿಂದ ಅವರು ರಾಜೀನಾಮೆ ಪತ್ರ ಅವರ ಬ್ಯಾಂಕ್ ಕಳಿಸ್ರು. ಅದಕ್ಕೆ ಯಾರೋ ಒತ್ತಾಯ ಮಾಡ್ರು ಅಥವಾ ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ಟರೆ ದಯಮಾಡಿ ಇದಂದ್ರೆ ಸಂದೇಶ ಜಿಲ್ಲೆಗೆ ಹೋಗೋದು ಬೇಡ ಅಂತೇಳಿ ತಮಗೆ ಮಾಧ್ಯಮದವ್ರಿಗೆ ನಾವು ವಿನಂತಿ ಮಾಡ್ಕೋತನು. ಅಕ್ಟೋಬರ್ ಎಂಡ್ ಒಳಗಾಗಿನ ಹೊಸ ಅಧ್ಯಕ್ಷ ಮಾಡಿ ಆ ಅಧ್ಯಕ್ಷರು ಒಂದು ವರ್ಷದೊಳಗೆ ಅಧ್ಯಕ್ಷರಾಗಿ ಮುಂದುವರಿತಾರೆ. ಅಂದ್ರೆ ಮುಂದಿನ ನವೆಂಬರ್ DCC bank ಮತ್ತೆ ಹೊಸ ಎಲೆಕ್ಷನ್ ಬರ್ತೈತೆ ಮುಂದಿನ 5 ವರ್ಷ ಅವಧಿಗೆ. ಅದಕ್ಕೆ ಆ ಒಂದು ವರ್ಷ ಅಧ್ಯಕ್ಷನ ಆಯ್ಕೆ ಮಾಡೋನ್ ಎಲ್ಲ ಸಾಧಕ ಬಾಧಕ ವಿಚಾರ ಮಾಡಿ ಬ್ಯಾಂಕ್ ದೃಷ್ಟಿಯಿಂದ, ಅಂದ್ರೆ ಬ್ಯಾಂಕು, ರೈತರು, ಗ್ರಾಹಕರು, ನೌಕರ ದೃಷ್ಟಿಯಿಂದ ಚಲೋ ಒಬ್ಬನ ಅಧ್ಯಕ್ಷನ ಆಯ್ಕೆ ಮಾಡಕ್ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಅದ್ರಾಗ ಇದು ರಾಜಕೀಯ ಏನಿಲ್ಲ. ನಾವೆಲ್ಲರೂ ಇಲ್ಲಿ 14 ಜನ ಅಂದ್ರೆ ಒಬ್ಬರು ನಮ್ಮ ಮಾಮನಿಯವರ ಅವ್ರು ಬಂದಿಲ್ಲ, ಅವರು ಅವ್ರು ಬಿಟ್ಟು 14 ಜನ, ಇನ್ನು ಉಳಿದ 3 ಜನ 17 ಜನ ಅಪೆಕ್ಸ್ ಬ್ಯಾಂಕ್ ಸೇರಿ 17 ಜನ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ನಾವು ಕೆಲಸ ಮಾಡಾಕತ್ತೀವಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಜಿಲ್ಲಾ DCC ಬ್ಯಾಂಕ್ನಿಂದ ಇನ್ನೂ ಈ ಜಿಲ್ಲೆಯಲ್ಲಿರುವಂತಹ ರೈತರಿಗೆ ಹೆಚ್ಚಿನ ಅನುಕೂಲ ಆಗೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡಿ, ನಾ ಏನೆಲ್ಲ 5 ಜನ ಅವ್ರ ಹಿರಿಯರು ನಾವೆಲ್ಲ ಕೂಡಿ ಮಾಡ್ತೀವಿ. ಅದಕ್ಕೆ ದಯಮಾಡಿ ಈ ಸಂದೇಶ ಜಿಲ್ಲೆಯಲ್ಲಿ ರಮೇಶ್ ಕತ್ತಿ ಅವರಿಗೆ ಎಲ್ಲ ಇವರನ್ನು ಇದು ಮಾಡ್ರು ಅದಕ್ಕೆ ಮಾಡಿ ಅಂತ ಈ ಸಂದೇಶ ಹೋಗಬಾರ್ದು. ಅವ್ರು ಸ್ವಯ ಚಂದ ಕೊಟ್ಟಿದ್ದಾರೆ. ಈಗಾರು ರಮೇಶ್ ಕತ್ತಿ ಅವ್ರು ನಮ್ಮ ಜೊತೆಗೆ ಅದಾರ, ನಾವು ಅವ್ರ ಜೊತೆಗೆ ಇದೀವಿ. ಎಲ್ಲ ಕೂಡ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡಿ ಬ್ಯಾಂಕ್ ಸುಸೂತ್ರವಾಗಿ ನಡೆಯುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೇವ್ರಿ. ಏನಂದ್ರಿ?
ರಮೇಶ್ ಕತ್ತಿ ಅವರು ಯಾಕೆ ಬಂದಿಲ್ಲ?
ಅಲ್ಲ, ರಮೇಶ್ ಕತ್ತಿ ಅವ್ರಂದ್ರ ಸೊ ಈಗ ಅವ್ರ ನೋಡ್ರಿ, ಈಗ ಮೋಸ್ಟ್ಲಿ ಹೊಸ ಅಧ್ಯಕ್ಷನ ಆಯ್ಕೆ ಮಾಡೋ ಟೈಮ್ದಾಗ ಅವ್ರು ಡೆಫಿನೆಟ್ ಆಗಿ ಬರ್ತಾರೋ, ಅವರು ಪ್ರೆಸ್ ಕಾನ್ಫರೆನ್ಸ್ ಅವ್ರು ಕೂಡ್ತಾರೋ, ನಮ್ ಜೊತೆಗಿರ್ತಾರೋ. ಮತ್ತೆ ಅದಕ್ಕೆ ಇವತ್ತು ಅವ್ರು ಯಾಕಂದ್ರೆ ರಾಜೀನಾಮೆ ಪತ್ರ ಅಲ್ಲಿದ ಕೊಟ್ಟು ಕಳಿಸ್ತಂದ್ರೆ ಬರಕ್ಕಾಗಿಲ್ಲ. ಮುಂದಿನ ದಿನಮಾನದಾಗ ನಿಮ್ ಪ್ರೆಸ್ ಜೊತೆ ಡೆಫಿನೆಟ್ ಆಗಿ ಮಾತಾಡ್ತಾರ ಅವ್ರು.
ಸರ್, ಈಗ ರಮೇಶ್ ಕತ್ತಿ ಅವರ ವಿರುದ್ಧ ಬಹಳಷ್ಟು ನಿರ್ದೇಶಕರ ಅಸಮಾಧಾನ ಇತ್ತು ಅನ್ನೋ ವಿಚಾರ ಜೊತೆಗೆ ನಿನ್ನೆ ಅದು ಏನು ನೀವು ಸಭೆ ಮಾಡಿದ್ರಿ ಕೆಲವರು ನಿರ್ದೇಶಕರು ಸೇರ್ಕೊಂಡು, ಅಲ್ಲಿ ಅಸಮಾಧಾನ ವ್ಯಕ್ತ ಆಯಿತು ಕೆಲವೊಂದು ವಿಚಾರದಾಗ. ಅದೇ ಕಾರಣದಿಂದಾಗಿ ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ಒಂದು ವಿಚಾರ.
ಇಲ್ಲ ನೋಡ್ರಿ, ನಾನು ನಿನ್ನೆ ನೀವೆಲ್ಲ ಮಾಧ್ಯಮ ಸ್ನೇಹಿತದಾಗ ಹೇಳಿ, ಅಲ್ಲಿ ಮೆಂಬರ್ಶಿಪ್ ಇಶ್ಯೂ ವಿಚಾರ ಇದ್ದಾಗ ನಾವೆಲ್ಲ ಸೇರಿದ್ವಿ. ಕೆಲವೊಂದ್ ಜನ ಮೆಂಬರ್ ಆಗಿಲ್ಲ, ಅದಾಗಿತ್ತು, ಅದಕ್ಕೊಂದು ಸ್ವಲ್ಪ ಅಸಮಾಧಾನ ಬೇಜಾರಿತ್ತು. ಅದಕ್ಕೂ ರಾಜೀನಾಮೆಗೆ ಅಂದ್ರೆ ಪ್ರಶ್ನೆನಿಲ್ಲ, ಸಂಬಂಧ ಇಲ್ಲ. ನಾ ಏನಿಲ್ಲ, ಎಲ್ಲರೂ ಕೂಡಿ ಅಂದ್ರೆ ಒಂದ್ ವರ್ಷ ಹೊಸದಾಗಿ ಅಧ್ಯಕ್ಷನ ಆಯ್ಕೆ ಮಾಡೋಣ ಅಂತೇಳಿ ವಿನಂತಿ ಮಾಡಿದಾಗ ಬಿಟ್ಟು ಕೊಟ್ಟಾರು. ಮೆಂಬರ್ಶಿಪ್ ಇಶ್ಯೂ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರ್ತಾವೆ ಬ್ಯಾಂಕ್ ನಡೆಸುತ್ತಂಗೆ ಎಲ್ಲ ಆದಾಗ. ಅದಕ್ಕೆ ಮೆಂಬರ್ಶಿಪ್ ದಿಂದಾನೆ ಹಿಂಗಾಗೈತಿ ಮತ್ತೊಂದತ್ತಲ್ಲ, ಎಲ್ಲರೂ ಕೂಡಿ ಡಿಸಿಷನ್ ತಗೊಂಡ್ವಿ. ಮತ್ತೆ ಒಂದ್ ಮಾತು ಹೇಳ್ತೇನೆ, ಯಾಕಂದ್ರೆ ನಾವ್ ಎಲ್ಲ ಕೂಡಿ ಒಂದು ಸಂಸ್ಥೆ ನಡೆಸುತ್ತಾಗ 100ಕ್ಕೆ 100 ನಮಗೆ ಕರೆಕ್ಟ್ ಮಾಡೋಕ್ಕಾಗಲ್ಲ, ಸ್ವಲ್ಪ ವ್ಯತ್ಯಾಸ ಅಸಮಾಧಾನ ಇದ್ದೇ ಇರ್ತಾವೆ. ಆದ್ರೂ ಅದನ್ನ ಸರಿ ಮಾಡಿಸ್ಕೊಂಡು ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ದೃಷ್ಟಿಯಿಂದ ಒಳ್ಳೆತನ ನಾವು ಆಡಳಿತ ನಡೆಸ್ತೇವೆ.
ಸರ್, ಈಗ ಕಳೆದ ವರ್ಷ 30 ಮತ್ತೆ ಯಾಕೆ ಬದಲಾವಣೆ ಯಾಕೆ ಬಂತು?
30 ಕೋಟಿ ಲಾಭ ಮಾಡಿದ್ದಾರೆ. ನಾನು ನಿಮ್ಗೆ ಅದಕ್ಕೆ ಫಸ್ಟ್ ಕೆ ಹಿನ್ನಾರೆ, ನಾವೆಲ್ಲ ಹಿರಿಯರು ಸೇರಿ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ ಸೇರಿ ಒಂದ್ ವರ್ಷಕ್ಕೆ ಮತ್ತೊಬ್ಬನ ಅಧ್ಯಕ್ಷ ಮಾಡೋ ಬಿಟ್ಟು ಕೊಡತ್ತೆ ಅವ್ರಿಗೆ ವಿನಂತಿ ಮಾಡಿದಾಗ ಬಿಟ್ಟು ಕೊಟ್ರ ಅವ್ರು. ಅವ್ರೇನ್ ಬ್ಯಾಂಕ್ ಅಂದ್ರೆ ಸರಿ ನಡೆಸಿಲ್ಲ ಅದಕ್ಕಂತ ಆ ಪ್ರಶ್ನೆದಿಂದ ಅವ್ರು ತೆಗ್ದಿಲ್ಲ ಅಥವಾ ಅವ್ರು ರಾಜೀನಾಮೆ ಕೊಟ್ಟಿಲ್ಲ. ಹೊಸ ಅಧ್ಯಕ್ಷ ಮಾಡೋಣ, ಯಾಕಂದ್ರೆ ನೋಡ್ರಿ ಅವರು ಸುಮಾರು 9 ವರ್ಷದಿಂದ ಈ ಬ್ಯಾಂಕಿನ ಅಧ್ಯಕ್ಷ ಕೆಲಸ ಮಾಡೋರು 15ರಿಂದ 24ರವರೆಗೆ. ಅದಕ್ಕೆ ಇನ್ನೊಬ್ರನ್ನ ಮಾಡೋಣ, ಹೊಸಬ್ರಿಗೆ ಮತ್ತೆ ಅವಕಾಶ ಕೊಡೋದು, ಅದಕ್ಕೆ ಬಿಟ್ಕೊಟ್ಟಾರ. ಬ್ಯಾಂಕ್ ನಡೆಸಿದಾಗ ರಮೇಶ್ ಕತ್ತಿ ಅವ್ರು ಬ್ಯಾಂಕ್ ಅಗದಿ ಚೆನ್ನಾಗಿ ನಡೆಸ್ಯಾರು, ಮತ್ತೆ ಮುಂದಾರು ಅವ್ರ ಮಾರ್ಗದರ್ಶನ ಒಳಗೆ ಬ್ಯಾಂಕ್ ನಡೆಸ್ತೀವಿ ನಾವು.
ಸರ್,
ಇನ್ನೂ ಒಂದು ವರ್ಷ ಬಾಕಿ ಇದೆ ಸರ್. ಇಂತಹ ಸಂದರ್ಭದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಒಂದು ಬೇರೆ ತಪ್ಪು ಸಂದೇಶ ಹೋಗುತ್ತೆ ಸರ್. ಅದು ನೀವು ಹೇಳಿದ್ರೆ ಸರ್, ಭಿನ್ನಾಭಿಪ್ರಾಯ ಇತ್ತು, ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ. ಈ ಭಿನ್ನಾಭಿಪ್ರಾಯ ಸಣ್ಣ ಪುಟ್ಟ ಅಂತ ಬಹಿರಂಗವಾಗಿ ಹೇಳುವುದರ ಮೂಲಕ ನೀವು ಅದರ ಒಳಗಡೆ ಏನೋ ದೊಡ್ಡ ಪ್ರಮಾಣದಲ್ಲಿ ಅಸಮಾಧಾನ ಇದೆ ಅನ್ನುವಂಥದ್ದು ಇದೆ ಸರ್. ಯಾಕಂದ್ರೆ ನಿನ್ನೆನೆ ಸಭೆ ಸೇರಿದ್ರೆ, ಸಭೆ ಸೇರಿದ ಮರುದಿನಾನೇ ಅವರು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅನ್ನೋದು ಸಂದೇಶ ಬೇರೆ ಹೋಗ್ತಾ ಇದೆ ಸರ್.
ಅಲ್ಲ, ನಾ ಏನಿಲ್ಲ ರೀ, ಭಿನ್ನಾಭಿಪ್ರಾಯ ಸಂಸ್ಥೆ ಡೆಫಿನೆಟ್ ಆಗಿರ್ತಾವ್ರಿ, ನಾವ್ ಇಲ್ಲ ಅಂತ ಅನ್ನೋದಿಲ್ರಿ. ಅಂದ್ರೆ ಅದ ಒಂದು ಕಾರಣಕ್ಕೆ ಅವ್ರು ರಾಜೀನಾಮೆ ಕೊಟ್ರಲ್ಲ. ಈಗ ಸಂಸ್ಥೆ ನಡ್ಸೋತ್ನಾಗ ರೀ ನಾವೆಲ್ಲ ಒಂದ್ 10 ಕೆಲಸ ಐತಿ, 10 ಕೆಲಸ ಮಾಡಕ್ಕಾಗಲ್ಲ, ಒಂದು ಎರಡು ಕೆಲಸ ಅಸಮಾಧಾನ ಆಗ್ತೈತಿ, ಅದ ಭಿನ್ನಾಭಿಪ್ರಾಯ ಬರ್ತೈತಿ. ಅದು ಭಿನ್ನಾಭಿಪ್ರಾಯ ಐತಿ, ಅಸಮಾಧಾನ ಇದೆ, ರಮೇಶ್ ಕತ್ತಿ ಅವ್ರು ರಾಜೀನಾಮೆ ಕೊಡಲ್ಲ. ನೀವು ಹೇಳಿದ್ರೆ ಒಂದ್ ವರ್ಷ ಇದ್ದಾಗ ಕೊಟ್ಟ ತಪ್ಪು ಸಂದೇಶ ಹೋಗುತ್ತೆ. ಅದಕ್ಕೆ ಇನ್ನೊಬ್ರು ಹೊಸ ಮುಖ ಬರ್ಲಿ, ಅವರು ಚಲೋ ಕೆಲಸ ಮಾಡ್ಲಿ, ಈ ಉದ್ದೇಶದಿಂದ ನಾವು ಇದನ್ನ ರಿಸೈನ್ ಮಾಡಿಸಿದ್ದು ಅಂದ್ರೆ ಕೊಟ್ಟಾರ ಅವ್ರು ಬಿಟ್ಟು, ಅದನ್ನ ಬಿಟ್ಟು ಬೇರೆ ಯಾವುದೂ ರಾಜಕೀಯ ಇಲ್ಲ.
ಸರ್, ಒಂದ್ ವರ್ಷ ಅವಧಿಯಲ್ಲಿ ಏನ್ ಸಾಧನೆ ಮಾಡ್ತಾರೆ ಸರ್?
ಬೇಕಾದ್ ಮಾಡಕ್ಕೆ, ಯಾಕಂದ್ರೆ ಕೋಆಪರೇಟಿವ್ ಸಂಸ್ಥೆ ಇಲ್ರಿ. ಸೊ 6 ತಿಂಗಳು ಇದ್ರೆ ಸಾಕು, ಬೇಕಾದಂತ ಡೆವಲಪ್ಮೆಂಟ್ ಮಾಡಕ್ ಆಗ್ತೈತಿ. ಇಂಥ ದೊಡ್ಡ ಬ್ಯಾಂಕ್ ಇದೆ, ಇಷ್ಟು ದೊಡ್ಡ ಡಿಪಾಸಿಟ್ ಇದೆ. ಸೊ ಅದಕ್ಕೆ ಈ DCC BANK ಇಷ್ಟು ಜನದ ನಂಬಿಕೆ ಇದೆ, ರೈತರು ಗ್ರಾಹಕರಿಗೂ. 6 ತಿಂಗಳು ಹೊಸ ಅಧ್ಯಕ್ಷ ಸಿಕ್ಕರು ಇನ್ನೂ ಅವ್ರಕ್ಕಿಂತ ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಈಗ ಉದಾಹರಣೆ ನಿಮ್ಗೊಂದು ಹೇಳೇ ಬಿಡ್ತೀವಿ. ಈಗ ನಮ್ ಮೊನ್ನೆ ಜನರಲ್ ಬಾಡಿ ಆಯ್ತು, ಜನರಲ್ ಬಾಡಿ ಒಳಗೆ ನಾವು ಹೇಳಿದ್ರು 30 ಕೋಟಿ ಲಾಭ ಆಗೈತೆ. ಈಗ ನಿಮ್ಗೆಲ್ಲ ಹೊಸ ಅಧ್ಯಕ್ಷ ಇಟ್ಕೊಂಡನ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮುಂದಿನ ವರ್ಷ 50 ಕೋಟಿ ಲಾಭ ಮಾಡಿ ತೋರ್ಸಕ್ ಪ್ರಯತ್ನ ಮಾಡ್ತೀವಿ ನಾವ್ರಿ ಹೊಸ ಅಧ್ಯಕ್ಷ ಇಟ್ಕೊಂಡು. ಅಂದ್ರೆ ಮಾಡ್ಬೋದು, ಎಲ್ಲರೂ ಸಹಕಾರ ಇದ್ರ ಅದು.